ಅಗಸ್ತ್ಯ ಬಿಡಲ್ಲ, ಕಳ್ಳ ಅಗಸ್ತ್ಯ ನಿನ್ನ ಬಿಡಲ್ಲ ನಾನು ಅಂತ ಹೇಳಿ ನಿಜವಾದ ಅಗಸ್ತ್ಯ ಕಳ್ಳ ಅಗಸ್ತ್ಯನಿಗೆ ಸರಿಯಾಗಿ ಹೊಡಿತಾರೆ. ಇವತ್ತಿನ ಸಂಚಿಕೆಯಲ್ಲಿ ಅಗಸ್ತ್ಯನ ಕಳ್ಳ ಅಗಸ್ತ್ಯನ ಅದೇ ಬೆಟ್ಟಕ್ಕೆ ಕರ್ಕೊಂಡು ಬರ್ತಾರೆ ಅಗಸ್ತ್ಯ ಮತ್ತು ಕಾವೇರಿ. ಕರ್ಕೊಂಡು ಬಂದು ಈ ಅಗಸ್ತ್ಯ ಈ ರೀತಿ ಬಾಯ್ ಬಿಡಲ್ಲ ಇವನು. ಏಯ್ ಸತ್ಯ ಹೇಳು, ಸತ್ಯ ಹೇಳು, ನಿನಗೆ ಯಾರು ಇದನ್ನೆಲ್ಲ ಮಾಡಿಸಿರೋದು ಅಂತ ಕಾವೇರಿ ಅವರು ಕೇಳ್ತಾರೆ. ಆದರೆ ಈ ಕಳ್ಳ ಅಗಸ್ತ್ಯ ಸುಮ್ಮನೆ ಇರ್ತಾನೆ. ಕಾವೇರಿಯವರು ಎಷ್ಟೇ ಮಾತಾಡಿದ್ರು ಇವರು ಮಾತಾಡ್ತಾ ಇರಲ್ಲ. ಕಾವೇರಿಯವರೇ ಆ ರೀತಿ ಕೇಳಿದ್ರೆ ಇವನು ಬಾಯಿ ಬಿಡಲ್ಲ ಅಂತ ಹೇಳಿ ಈ ನಿಜವಾದ ಅಗಸ್ತ್ಯ ಕಳ್ಳ ಅಗಸ್ತ್ಯನ ಹಿಡ್ಕೊಂಡು ಮೂಗಿಗೆ ಟಪಾರ್ ಟಪಾರ್ ಅಂತ ಹೊಡಿತಾನೆ. ಸರ್ ಸರ್ ಸಿಟ್ಟನ್ನ ಕೈಗೆ ಬುದ್ಧಿ ಕೊಡಬೇಡಿ ಅಂತ ಹೇಳ್ತಾರೆ ಕಾವೇರಿಯವರು. ಇಲ್ಲ, ಈ ರೀತಿ ಹೇಳಿದ್ರೆ ಇವನು ಬಾಯಿ ಬಿಡಲ್ಲ, ಇವನಿಗೆ ನಾಲ್ಕು ತದಕೆ ಬಾಯಿ ಬಿಡಿಸ್ಬೇಕು ಅಂತ ಹೇಳಿ ಅಗಸ್ತ್ಯ ಅವರು ಕಳ್ಳ ಅಗಸ್ತ್ಯನಿಗೆ ಹೊಡಿತಾ ಇರ್ತಾರೆ. ಪೊಲೀಸ್ ಅವರಿಗೆ ಶಶಿಯವರು ಫೋನ್ ಮಾಡ್ತಾರೆ. ಫೋನ್ ಮಾಡಿ ಅವರಿಗೆ ಜೊತೆ ಮಾತಾಡ್ತಾರೆ. ಈ ಕಳ್ಳ ಅಗಸ್ತ್ಯನ ಹಿಡ್ಕೊಂಡು ನಿಜವಾದ ಅಗಸ್ತ್ಯ ಸರಿಯಾಗಿ ಹೊಡಿತಾ ಇರ್ತಾನೆ. ಅಗಸ್ತ್ಯ ಸರ್, ಅಗಸ್ತ್ಯ ಸರ್, ಬೇಡ ಸರ್, ದಯವಿಟ್ಟು ಬಿಟ್ಟುಬಿಡಿ ಸರ್ ಅಂತ ಕಾವೇರಿ ಅವರು ಹೇಳ್ತಾರೆ. ಆಮೇಲೆ ಹಾಂ ಹೇಳ್ತೀನಿ ಹೇಳ್ತೀನಿ ಅಂತ ಈ ಕಳ್ಳ ಅಗಸ್ತ್ಯ ಹೇಳ್ತಾನೆ. ಅಷ್ಟೊತ್ತಿಗೆ ಯಾರು ಇದನ್ನೆಲ್ಲ ಮಾಡಿಸಿದ್ಯಾರು, ನನ್ನನ್ನು ತಳೆದೆ ಆಯಿತು, ನನ್ನ ಪಾಪನು ಮಗುನೂ ಇದು ಮಾಡಿದೆ ಅಂದಾಗ ಯಾರು ಮಾಡಿಸಿದ್ದು ಅಂತ ಹೇಳಿದಾಗ ಬೃಂದ ಅವರು ಇದನ್ನೆಲ್ಲ ಮಾಡಿಸಿದ್ದು, ಇದಕ್ಕೆ ಮೂಲ ಕಾರಣನೇ ಬೃಂದ ಅಂತ ಆ ಕಳ್ಳ ಅಗಸ್ತ್ಯ ಹೇಳ್ತಾನೆ. ಹೇಳಿದ ನಂತರ ಈ ಕಾವೇರಿ ಮತ್ತು ಅಗಸ್ತ್ಯ ಅವರು ಶಾಕ್ ಆಗ್ತಾರೆ. ಇದನ್ನೆಲ್ಲ ಮಾಡಿಸಿದ್ದು ಬೃಂದನ, ಅಯ್ಯೋ ಹೇಗೆ ಇದೆಲ್ಲ ಅಂತ ಕೇಳಿದಾಗ ಕಳ್ಳಗಸ್ತ್ಯ ಹೇಳ್ತಾನೆ, ಮೊದಲಿಗೆ ಅವನು ಮತ್ತು ಅವನ ಫ್ರೆಂಡು ರಾತ್ರಿ ಹೊತ್ತಿಗೆ ರೋಡ್ ಮೇಲೆ ಕಳ್ತನ ಮಾಡೋದಕ್ಕಂತ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಈಗ ದೊಡ್ಡ ಕಾರ್ ಯಾವುದಾದ್ರೂ ಬಂದರೆ ಅದಕ್ಕೆ ಹೋಗಿ ನೀನು ಅಡ್ಡ ನಿಲ್ಲು, ಅದು ಬಿದ್ದ ನಂತರ ನಾನು ದುಡ್ಡು ಕೇಳ್ತೀನಿ ಅಂತ ಈ ಕಳ್ಳಗಸ್ತ್ಯ ಮತ್ತು ಅವನ ಫ್ರೆಂಡ್ ಮಾತಾಡ್ತಾ ಇರ್ತಾರೆ. ನೋಡಿದ್ರೆ ಬೃಂದಾನೇ ಆ ಕಾರಲ್ಲಿ ಬರ್ತಾ ಇರ್ತಾಳೆ. ಬರೋ ಹೊತ್ತಿಗೆ ಆ ಪ್ರಮೋದ, ಆ ಕಳ್ಳಗಸ್ತ್ಯನ ಫ್ರೆಂಡು, ಅವನು ಬಂದು ಕಾರ್ ಮುಂದೆ ಬಂದು ಸಡನ್ನಾಗಿ ಬಿದ್ದುಬಿಡ್ತಾನೆ. ಬಿದ್ದ ನಂತರ ಅವರು ಆ ಬೃಂದ ಬರ್ತಾಳೆ. ಬೃಂದ ಕಾರಿಂದ ನಿಧಾನವಾಗಿ ಇಳಿತಾಳೆ. ಕಳ್ಳಗಸ್ತ್ಯನ ನೋಡೋದಿಲ್ಲ. ಈ ಕಳ್ಳಗಸ್ತ್ಯ ನೋಡು ಇದೆಲ್ಲ ಯಾವ ರೀತಿ ಆಯಿತು, ಅವ್ನ ಕಾಲೇ ಮುರಿದೋಯ್ತು, 3ರಿಂದ 4 ಲಕ್ಷ ರೂಪಾಯಿ ಖರ್ಚಾಗುತ್ತೆ ಅಂತ ಹೇಳ್ತಾ ಇರ್ತಾನೆ ಬೃಂದಾಗೆ. ಏ ಅಗಸ್ತ್ಯ ಏನಾಗಿ ಮಾತಾಡ್ತಾ ಇದ್ಯಾ ಅಂತ ಬೃಂದ ಕೇಳ್ತಾಳೆ. ಅಗಸ್ತ್ಯನ, ಅಗಸ್ತ್ಯ ಅಲ್ಲ ಅರ್ಜುನ್ ಅಂತ ಹೇಳ್ತಾನೆ ಈ ಕಳ್ಳ ಅಗಸ್ತ್ಯ. ನಂತರ ಇಲ್ಲ ಇಲ್ಲ, ಇವರೇ ನನಗೆ ಫ್ರಾಡ್ ಮಾಡಿದ್ದು, ಇವನ ಮೇಲೆ 4-5 ಕೇಸಿದೆ, ಪೊಲೀಸ್ ಕೇಸ್ಗಳು ಇದ್ದಾವೆ ಅಂತ ಹೇಳಿದಾಗ ಪ್ರಮೋದ ಬಿದ್ದವನು ಓಡೋಗ್ಬಿಡ್ತಾನೆ. ಇವನು ಓಡೋಗೋ ಹೊತ್ತಿಗೆ ಹಿಡ್ಕೊತಾಳೆ ಬೃಂದ. ಬೃಂದ ಹಿಡ್ಕೊಂಡು, ಹೇಯ್ ನೀ ಎಲ್ಲಿಗೆ ಓಡೋಗ್ತೀಯ ನೋಡು, ನೀವೇನಾದರೂ ಇದೇ ರೀತಿ ಮಾಡಿದ್ರೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಾಳೆ. ಮೇಡಮ್ ಅದೇನೋ ಈ ದುಡ್ಡಿನ ಅವಶ್ಯಕತೆ ಇತ್ತು ಮೇಡಮ್, ಅದ್ರ ಸಲುವಾಗಿ ಈ ರೀತಿ ಮಾಡೋಕತ್ತೆ ಮೇಡಮ್ ಅಂತ ಈ ಕಳ್ಳಗಸ್ತ್ಯ ಹೇಳ್ತಾನೆ. ಏಯ್ ದುಡ್ಡಿನ ಅವಶ್ಯಕತೆ ಅಲ್ಲ, ಬಾ ನನ್ನ ಜೊತೆ ಅಂತ ಬೃಂದ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡೋಗಿ ಹೇಳ್ತಾಳೆ, ದುಡ್ಡಿಗೋಸ್ಕರ ಏನು ಬೇಕಾದರೂ ಮಾಡ್ತೀಯಾ ಅಂತ ಕೇಳ್ತಾಳೆ. ಕೇಳಿದಾಗ ಹಾಂ ಹೌದು, ದುಡ್ಡಿಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ಕಳ್ಳಗಸ್ತ್ಯ ಹೇಳ್ತಾನೆ. ಆಮೇಲೆ ದುಡ್ಡಿನ ಪೆಂಡಿನ ತೆಗಿತಾಳೆ. ಪೆಂಡಿ ತೆಗೆದು ಅಗಸ್ತ್ಯನಿಗೆ ಕೊಡ್ತಾಳೆ. ಕೊಟ್ಟ ನಂತರ ಇದನ್ನೆಲ್ಲ ಕಳ್ಳ ಅಗಸ್ತ್ಯ ನಿಜವಾದ ಅಗಸ್ತ್ಯನಿಗೆ ಅದರ ನಂತರ ಏನೇನಾಯಿತು ಅಂತ ಡಿಟೇಲಾಗಿ ಎಲ್ಲವನ್ನು ಹೇಳ್ತಾನೆ ಈ ಅಗಸ್ತ್ಯ ಮತ್ತು ಕಾವೇರಿಗೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.